ವಿವಿಧ ಸಂಘಟನೆಗಳಿಂದ ಹಂಸನೂರ ಅವರಿಗೆ ಸನ್ಮಾನ. ನಗರದ ಗಾಂಧಿನಗರದಲ್ಲಿರುವ ಶಿಕ್ಷಕ ಆರ್ ಎಲ್ ಹಂಸನೂರ ಅವರ ನಿವಾಸದಲ್ಲಿ ನಿವೃತ್ತಿ ನಿಮಿತ್ತ ಅವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಶಿಕ್ಷಣದ ಮಹತ್ವದ ಕುರಿತು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹೇಶ ಗುರೂಜಿ, ಪಿಎಲ್ ಹಂಸನೂರ ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹತ್ತಿ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಚಾಲನೆ. ನಗರದ ಕಾಟನ್ ಸೇಲ್ ಸೊಸೈಟಿ ಆವರಣದಲ್ಲಿ ಭಾರತೀಯ ಹತ್ತಿ ನಿಗಮ ನಿಯಮಿತ ಹುಬ್ಬಳ್ಳಿ ಶಾಖೆ ವತಿಯಿಂದ ಹತ್ತಿ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಚಾಲನೆ ದೊರೆಯಿತು. ಸಂಘದ ಅಧ್ಯಕ್ಷ ಆರ್ ಎಂ ಮೂಲಿಮನಿ ಅವರು ಖರೀದಿ ಕೇಂದ್ರವನ್ನು ಉದ್ಘಾಟಿಸಿದರು. ನಿರ್ದೇಶಕರಾದ ಎಂಆರ್ ಪಾಟೀಲ, ಕೆಎಚ್ ಪಾಟೀಲ ಮತ್ತು ಸರ್ವ ಸದಸ್ಯರು ಹಾಜರಿದ್ದರು. ಎಚ್‌ಆರ್‌ಎಂಎಸ್ ಮತ್ತು ಕೆಎಸ್ಎಸ್ ಕುರಿತ ಕಾರ್ಯಾಗಾರಕ್ಕೆ ಚಾಲನೆ. ನಗರದಲ್ಲಿ ಎಚ್‌ಆರ್‌ಎಂಎಸ್ ತಂತ್ರಾಂಶ ಹಾಗೂ ಕೆಎಸ್ಎಸ್ ಕುರಿತ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಅವರು ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನೌಕರರ ಸಂಘದ ಮಾಜಿ ಉಪಾಧ್ಯಕ್ಷ ರವಿ ಗುಂಜೀಕರ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ದುರಗೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಶಿವಶರಣ ಹರಳಯ್ಯ ಕಲ್ಯಾಣಮ್ಮ ಉದ್ಯಾನವನದ ಭೂಮಿ ಪೂಜೆ. ನಗರದ ಗಂಗಿಮಡಿಯ ಲಿಡ್ಕರ ಬಡಾವಣೆಯಲ್ಲಿ ಶಿವಶರಣ ಹರಳಯ್ಯ ಕಲ್ಯಾಣಮ್ಮ ಉದ್ಯಾನವನದ ಭೂಮಿ ಪೂಜೆಯನ್ನು ನಗರಸಭೆಯ ವಿರೋಧ ಪಕ್ಷದ ನಾಯಕ ಎಲ್ ಡಿ ಚಂದಾವರಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪರಶುರಾಮ ಪೂಜಾರ, ಸಂಗಮೇಶ್ ಕುಂದರಗಿ, ಪ್ರಕಾಶ್ ಹೊನಕೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.